ಈ ಶೆಟ್ಟಿಗೆರೆ ದೌಡ್ ಬಾತಿ ಮಗ ಇನ್ನ ತಕ ಬರವಲ್ಲ. ಎಟ್ರ ಕಾಯ್ಸ್ತಾನ ನನ್ನ. ನಂದು ಏನ್ ಬೇಕು ಏನಿಲ್ಲ ಅನ್ನೋದು ನನಗೆ ಪ್ರತಿಯೊಂದು ಎಲ್ಲ ಅವ್ನ್ ಗೊತ್ತೈತಿ. ಆದ್ರೂ ಸತಾಯಿಸಿ ಸತಾಯಿಸಿ ತಂದು ಕೊಡ್ತಾನೆ. ಬರ್ಲಿ ಅವ ಮಗ, ಇವತ್ತೆಲ್ಲರೇ ನಂದ್ ಏನ್ರ ಮಿಸ್ ಆತಂದ್ರೆ ಇವತ್ತ ಶೆಟ್ಟಿನ gajama ಮಾಡಿಬಿಡ್ತಾನೆ ಇವತ್ತು. ಬಾಯ್ ಬಾ ನಡಿ.
ಅದಕ್ಕ ಅಲ್ಲ gajama ಮಾಡ್ತಾರ ಹೋಗಲ್ಲ gajama.
ಇದೇನ್ ಹಚ್ಚಿದೆ gajama gajama ಅಂತ ನನಗೇನ್ ಗೊತ್ತಾಗತ್ತದ ಏನ gajama ಏನದ?
gajama ಅಂದ್ರ ನಿನಗೇನ್ ಗೊತ್ತಾ? ಮೂಲಿ ಮಿನಿ ಕಲ್ಲೋರ್ ಕೇಳ, ಮಾನ್ಯ ಆಕಿನ gajama ಅನಿಸ್ಬಿಟ್ಟಾನ.
ಆಕಿ ಗೊತ್ತತೇನ?
ಹಾ, ಮಾನ್ಯ ಮೊನ್ನೆ ಕೌಲ್ಯಾಗ gajama ಮಾಡಿಬಿಟ್ಟ.
ಹಾ, gajama ಆಕಿನೂ ಅಲ್ಲಿ gajama ಮಾಡಕ್ ಹೋಗಾಳನ?
ಆ ಸಿಕ್ಕಾರ್ನ್ ಬಿಡುದ್ರು gajama ಮಾಡಕ್ ಗೌಡಿಗೆ ಫೇಮಸ್ ಆಗಿಬಿಟ್ಟಾನ gajama ಮಾಡಾಕ.
ಹೌದಾ? ಪಗಾರದ ಬಾಳ್ ಕೊಡ್ತಿರ್ಬೇಕ ಅದಕ್ಕ.
ಹಾ, ನನಗ್ ಮೊದಲು ಎಷ್ಟಿತ್ತು?
ಎಟ್ಟಿತ್ತು?
ಐದ್ ಸಾವಿರ ಕೊಡ್ತಿದ್ದ.
ನಿನಗೂ gajama ಮಾಡ್ಯಾನ?
ಹಾ, ನನ್ನ gajama ಮಾಡ್ತಾನೋ?
ಹ್ಮ್.
gajama ಮಾಡಾಕ ತಂದ್ ಕೊಡ್ತೀನಿಲ್ಲ, ನನಗೆ ಹೆಚ್ಚು ಕೊಡಾಕತ್ತಾನ ಈಗ.
ಹಾ ಹಾ ಹಾ. ಹೌದಾ?
ವಾರದಾಗ ಹದಿನೈದು ದಿನಕ್ಕ ತಂದು ಕೊಡ್ಲಿಕ್ಕ ನನಗ್ gajama ಅಂತಾನ ಮಗ ಮತ್ತ.
ಹೌದನ?
ಹಾ,
ಮತ್ ನಿನಗೂ ಪಗಾರ ಹೆಚ್ಚಾಕತ್, ನೀನು gajama ಮಾಡಿಸ್ಕೊಲ.
ಏ ತಿಳಿದು ತಿಳಿದು ಮಾತಾಡ್ತೀವ, ಹೊಟ್ಟೆ ಏನ್ ತಿತ್ತಿ? ಅನ್ನ ತಿತ್ತಿ, ಉಂಡಿ.